ಸಿದ್ದರಾಮಯ್ಯನವರು ಒಬ್ಬರು ಜಾತ್ಯತೀತವಾದವರು. ಕರ್ನಾಟಕದಲ್ಲಿ ಬಸವಣ್ಣವ್ರನ್ನ ಲಿಂಗಾಯತ ಸಾಂಸ್ಕೃತಿಕ ನಾಯಕ ಅಂತ ಒಂದು ಇದು ಕೊಟ್ಟವರು ಅವರು. ಬಸವ ತತ್ವಗಳನ್ನು ರೂಢಿಸ್ಕೊಂಡಿದ್ದಾರೆ ಅವರು. ದಿಂಗಾಲೇಶ್ವರ ಸ್ವಾಮಿಗೆ ಸಿದ್ದರಾಮಯ್ಯನವ್ರ ಥರದ ವಿಚಾರಗಳಿದೆಯಲ್ಲ, ಆ ವಿಚಾರಗಳು ಅಷ್ಟಿಲ್ಲ ಅವ್ರಿಗೆ. ವೈಚಾರಿಕವಾಗಿ, ವೈಜ್ಞಾನಿಕವಾಗಿ, ಪ್ರಗತಿಪರವಾಗಿ ಸಿದ್ದರಾಮಯ್ಯನವರು ಮಾತಾಡ್ತಾರೆ. ಆದರೆ ದಿಂಗಾಲೇಶ್ವರ ಸ್ವಾಮಿಗೆ ವೈಚಾರಿಕತೆ, ವೈಜ್ಞಾನಿಕತೆ, ಪ್ರಗತಿಪರ, ಬಸವಣ್ಣ ಅಂದ್ರೆ ಯಾರು, ವಚನ ಚಳುವಳಿ ಅಂದ್ರೆ ಏನು, ಲಿಂಗಾಯತ ಅಂದ್ರೆ ಏನು ಅಂತ ಹೇಳಿದ್ರೆ ಗೊತ್ತಿಲ್ಲ ಅವ್ರಿಗೆ. ಇದಕ್ಕೆ ಸ್ವಾಮೀಜಿಗಳು ಅಡ್ಡಾಯಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ಅವ್ರು ಪಾದ ಪೂಜೆ ಮಾಡಿಸ್ಕೋಬೇಕು, ಪಾದೋದಕ ತಗೋಬೇಕು. ಯಾಕಂದ್ರೆ ಲಿಂಗಾಯತ ಸಮಾಜ ಗುಣಮಟ್ಟದ ಸಮಾಜ ಆಗ್ಬಾರ್ದು, ಬುದ್ಧಿವಂತರಾಗಬಾರ್ದು ಅನ್ನತಕ್ಕಂಥದ್ದು, ಪ್ರತಿಭಾವಂತರಾಗಬಾರ್ದು ಅನ್ನೋದು ಅವ್ರದ್ದಿದೆ.
ಸರ್, ಎಲ್ಲಿಂದ ಬಂದಿದ್ದಾರೆ, ನಿಮ್ಮ ಹೆಸರೇನು?
ನಂದು ಮೂಲತಃ ಅಂಬಳೆ ಅಂತೇಳಿ, ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು. ನಾನು ಮೈಸೂರಿನಲ್ಲಿ ವಕೀಲ ವೃತ್ತಿನ ಒಂದು ಕಳೆದ 33 ವರ್ಷಗಳಿಂದ ಮಾಡ್ತಾಯಿದ್ದೀನಿ. ಹಾಗೆಯೇ ಈ ಒಂದು ಜಾಗತಿಕ ಲಿಂಗಾಯತ ಮಹಾಸಭೆ ಲಿಂಗಾಯತ ಚಳವಳಿಯಲ್ಲಿ ಕಳೆದ 25 ವರ್ಷಗಳಿಂದ ನಾನು ಸೇವೆ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿಗೆ ಇವತ್ತು ಬರಬೇಕು ಅಂತೆಲ್ಲ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ಚಾಮರಾಜನಗರ ಜಿಲ್ಲೆಯಿಂದನೂ ಕೂಡ ಭಾಳಷ್ಟು ಜನ ಬಂದಿದ್ದಾರೆ. ಸುಮಾರು ಒಂದು 10,000ದಷ್ಟು ಜನ ಬಂದಿದ್ದಾರೆ. ಹಾಗೆಯೇ ಮೈಸೂರು ಕಡೆಯಿಂದನೂ ಕೂಡ ಬಂದಿದ್ದಾರೆ. ರಾಜ್ಯಾದ್ಯಂತ ಈ ಚಳುವಳಿಗೆ ಬಂದಿದ್ದಾರೆ. ನಮ್ಮ ಈ ಚಳುವಳಿಯ ಒಂದು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಲಿಂಗಾಯತ ಒಂದು ಅಲ್ಪಸಂಖ್ಯಾತ ಧರ್ಮ ಆಗಬೇಕು ಅನ್ನತಕ್ಕಂಥ ನಮ್ಮ ನಿಲುವು. ಇಲ್ಲಿ ನಾವು ವೀರಶೈವರನ್ನು ಕೇಳ್ಕೊತೀವಿ, ಏನಪ್ಪ ಅಂತ ಹೇಳಿದ್ರೆ, ನಮಗೆ ಸಹಕಾರ ಕೊಡಿ, ನೀವು ಸಹಕಾರ ಕೊಟ್ಟು ಒಂದು ಅಲ್ಪಸಂಖ್ಯಾತ ಧರ್ಮ ಅಲ್ಲಿ ಅಲ್ಪಸಂಖ್ಯಾತ ಧರ್ಮ ಆದರೆ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ವರ್ಷಕ್ಕೆ ಸಾವಿರಾರು ಕೋಟಿ ರೂಪಾಯಿ ಬರ್ತದೆ. ಇಲ್ಲಿರ್ತಕ್ಕಂಥ ದುರ್ಬಲ ಲಿಂಗಾಯತರಿಗೆ, ದೀನದಲಿತರಿಗೆ ಮತ್ತು ಬಡವರಿಗೆ, ನಿರ್ಗತಿಕರುಗಳಿಗೆ ಸಾಕಷ್ಟು ಸರ್ಕಾರದಿಂದ ಅನುದಾನ ಬರ್ತದೆ. ಅವ್ರಿಗೆ ಎಜುಕೇಷನ್, ವಿದ್ಯೆನೂ ಕೂಡ ಚೆನ್ನಾಗಾಗ್ತದೆ, ಸುಸಂಸ್ಕೃತ ಆಗ್ತಾರೆ. ಒಂದು ಪ್ರತ್ಯೇಕ ಧರ್ಮ ಆಗಬೇಕು. ಪ್ರತ್ಯೇಕ ಧರ್ಮ ಯಾಕೆ ಆಗಬೇಕು ಅಂತ ಹೇಳಿದ್ರೆ, ಈಗಾಗಲೇ ಮುಸ್ಲಿಂ ಧರ್ಮ ಪ್ರತ್ಯೇಕ ಧರ್ಮ ಆಗಿದೆ, ಕ್ರೈಸ್ತ ಧರ್ಮ ಪ್ರತ್ಯೇಕ ಧರ್ಮ ಆಗಿದೆ, ಜೈನ ಧರ್ಮ ಪ್ರತ್ಯೇಕ ಆಗಿದೆ, ಬೌದ್ಧ ಧರ್ಮ ಪ್ರತ್ಯೇಕ ಧರ್ಮ ಆಗಿದೆ, ಸಿಖ್ ಧರ್ಮ ಪ್ರತ್ಯೇಕ ಧರ್ಮ ಆಗಿದೆ, ಪಾರ್ಸಿ ಧರ್ಮ ಪ್ರತ್ಯೇಕ ಧರ್ಮ ಆಗಿದೆ. ಒಟ್ಟು 6 ಪ್ರತ್ಯೇಕ ಧರ್ಮಗಳಾಗಿವೆ ಅಲ್ಲಿ. ಈ ಏಳನೇದು ನಮ್ಮದು ಲಿಂಗಾಯತ ಧರ್ಮನ ಅಲ್ಪಸಂಖ್ಯಾತ ಧರ್ಮ ಅಂತ ನಾವು ಕೇಂದ್ರ ಸರ್ಕಾರನ ಒತ್ತಾಯ ಮಾಡ್ತೀವಿ ಹಾಗೂ ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತೀವಿ. ಇದರಲ್ಲಿ ನಾವೆಲ್ಲ ವೀರಶೈವ ಮತ್ತು ಲಿಂಗಾಯತರು ಎಲ್ಲ ಸೇರ್ಕೊಂಡು, ಲಿಂಗಾಯತರಲ್ಲಿ 99 ಉಪಪಂಗಡಗಳು, ನಾವೆಲ್ಲ ಒಂದೇ, ವೀರಶೈವರು ಒಂದೇ. ಆದರೆ ವೀರಶೈವರು ಏನು ಮಾಡಬೇಕು ಅಂದರೆ, ಬಸವಣ್ಣನವರ ಏನು ತತ್ವ ಸಿದ್ಧಾಂತಗಳಿವೆ, ಲಿಂಗಾಯತ ಧರ್ಮನ ಒಪ್ಕೊಂಡು ಒಪ್ಕೊಂಡು ಬಂದರೆ ಒಂದು ದೊಡ್ಡ ಸಂಘಟನೆ ಆಗ್ತದೆ ಕರ್ನಾಟಕ ರಾಜ್ಯದಲ್ಲಿ. ನಾವು ಇನ್ನಿತರ ಜನಗಳಿಗೂ ಕೂಡ ಮಾಡಲಾಗಿದ್ದೀವಿ ಆದರ್ಶವಾಗಿ. ಬೇರೆಯವ್ರಿಗೆ ಈ ಲಿಂಗಾಯತ ಧರ್ಮ ಒಂದು ಪ್ರತ್ಯೇಕ ಧರ್ಮ ಅಂದರೆ ಹಿಂದೂ ಧರ್ಮಕ್ಕೆ ಏನು ತೊಂದರೆ ಆಗಲ್ಲ. ಹಿಂದೂ ಧರ್ಮ ಅಂತ ಹೇಳಿದ್ರೆ ಒಂದು ವೇ ಆಫ್ ಲೈಫ್, ಒಂದು ವಿಧಾನ ಅಷ್ಟೇ, ಅದು ಜೀವನದ ವಿಧಾನ. ಅವ್ರಿಗೆ ಹಿಂದೂ ಧರ್ಮಕ್ಕೆ ಯಾವುದೇ ಥರದಲ್ಲೂ ಕೂಡ ತೊಂದರೆ ಆಗಲ್ಲ. ನಾವು ಅಲ್ಪಸಂಖ್ಯಾತ ಧರ್ಮ ಅಂದರೆ ಯಾರಿಗೂ ಕೂಡ ತೊಂದರೆ ಇಲ್ಲ, ನಾವೆಲ್ಲ ಒಂದು ಅಂತ ಆಗ್ತದೆ. ಲಿಂಗಾಯತರೆಲ್ಲ ಕರ್ನಾಟಕ ರಾಜ್ಯದಲ್ಲಿರೋ ಲಿಂಗಾಯತರೆಲ್ಲ ಒಂದು ಅಂತ ಆಗ್ತದೆ. ಮುಂದಿನ ದಿನಗಳಲ್ಲಿ ಹಲವಾರು ಮಠಮಾನ್ಯಗಳು ಇದಕ್ಕೆ ಒಪ್ಪಿಗೆ ಸೂಚಿಸ್ತಾ ಇಲ್ಲ. ಕೆಲವು ಮಠಗಳು, ಪ್ರತಿಷ್ಠಿತ ಮಠಗಳು ಏನು ಮಾಡ್ತವೆ ಅಂತ ಹೇಳಿದ್ರೆ, ಕೆಲವು ಪಂಚಪೀಠಗಳು ಸೇರ್ಕೊಂಡ್ಬಿಟ್ಟು ಈ ಪಂಚಪೀಠಗಳು ಲಿಂಗಾಯತ ಚಳುವಳಿಗೆ ಅಡ್ಡಿ ಮಾಡ್ತಾವೆ. ಅವು ಅಡ್ಡಿ ಮಾಡದೆ ಅವರು ಕೂಡ ನಮ್ಮ ಜೊತೆ ಮುಖ್ಯವಾಹಿನಿ ಬರಬೇಕು. ಸಮಾಜದ ಮುಖ್ಯವಾಹಿನಿಗಳಿಗೆ ಪಂಚಪೀಠಗಳು ಬಂದು ಇದಕ್ಕೆ ಒತ್ತು ಕೊಡಬೇಕು. ಅಂಥ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಧರ್ಮದಲ್ಲಿ ಏನೂ ತೊಂದರೆ ಇಲ್ಲ. ನಮಗೆ ತೊಂದರೆ ಕೊಡ್ತಾವ್ರು ಬೇರೆ ಯಾರು ಜನಾಂಗ ಕೊಡ್ತಾ ಇಲ್ಲ, ಕೊಡ್ತಾ ಇರತಕ್ಕಂಥವ್ರು ನಮಗೆ ಪಂಚಪೀಠದವರೇ. ಪಂಚಪೀಠ ಅವರು ಇದಕ್ಕೆ ಸಮ್ಮತಿ ಕೊಡಬೇಕು ಅನ್ನತಕ್ಕಂಥದ್ದು ನನ್ನ ಒಂದು ಇದು. ಇವತ್ತು ಬೆಂಗಳೂರಿನಲ್ಲಿರ್ತಕ್ಕಂಥ
Da,
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಬಸವಣ್ಣವರ ಅಭಿಯಾನ ಸಮಾರೋಪ ಚೆನ್ನಾಗಿ ನಡೀತಾ ಇದೆ. ಇಲ್ಲೂ ಕೂಡ ಒಂದು 20,000 ಜನಕ್ಕಿಂತ ಮೇಲ್ಪಟ್ಟು ಜನ ಸೇರಿದ್ದಾರೆ. ಈ ಒಂದು ಯಶಸ್ವಿಯಾಗಿದೆ. ರಾಜ್ಯಾದ್ಯಂತ ಜನ ಬಂದಿದ್ದಾರೆ. ನನ್ನ ಒಂದು ಒತ್ತಾಯ ಏನು ಅಂದರೆ, ಒಕ್ಕೂರಿನ ಒತ್ತಾಯ ಅಂತ ಹೇಳಿದ್ರೆ, ಒಬ್ಬ ಲಿಂಗಾಯತ ಧರ್ಮೀಯನಾಗಿದ್ದನು, ಇದೊಂದು ಅಲ್ಪಸಂಖ್ಯಾತ ಧರ್ಮ ಆಗಬೇಕು ಅಂತೇಳಿ ಕೇಂದ್ರ ಸರ್ಕಾರ ನಾನು ಒತ್ತಾಯ ಮಾಡ್ತೀನಿ ಅಂತೇಳಿ ನಾನು ಅಭಿಪ್ರಾಯ ಮಾಡಿಸ್ತೇನೆ.
ಸರ್, ಈಗ ಈ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮಕ್ಕೆ ಬಂದಿರೋದ್ರಿಂದನ ಕೆಲವೊಬ್ರು ಟೀಕೆ ವ್ಯಕ್ತಪಡಿಸಿದ್ದಾರೆ.
ಹಾಂ
ಈ ದಿಂಗಾಲೇಶ್ವರ ಸ್ವಾಮೀಜಿ ಅವರು ಸಿದ್ದರಾಮಯ್ಯನವರು ಹೋಗ್ಬಾರ್ದಾಯ್ತು ಈ ಕಾರ್ಯಕ್ರಮಕ್ಕೆ ಅಂತೇಳಿ ಹೇಳಿದ್ದಾರೆ.
ಹಾಂ ಇಲ್ಲ ಇಲ್ಲ ನೋಡಿ, ಸಿದ್ದರಾಮಯ್ಯನವರು ಒಬ್ಬರು ನಾವು ಜಾತ್ಯತೀತವಾದವರವರು. ಕರ್ನಾಟಕದಲ್ಲಿ ಬಸವಣ್ಣವ್ರನ್ನ ಲಿಂಗಾಯತ ಸಾಂಸ್ಕೃತಿಕ ನಾಯಕ ಅಂತ ಒಂದು ಇದು ಕೊಟ್ಟವರು ಅವರು. ಬಸವ ತತ್ವಗಳನ್ನು ರೂಢಿಸ್ಕೊಂಡಿದ್ದಾರೆ ಅವರು. ದಿಂಗಾಲೇಶ್ವರ ಸ್ವಾಮಿಗೆ ಸಿದ್ದರಾಮಯ್ಯನವ್ರ ಥರದ ವಿಚಾರಗಳಿದೆಯಲ್ಲ, ಆ ವಿಚಾರಗಳು ಅಷ್ಟಿಲ್ಲ ಅವ್ರಿಗೆ. ವೈಚಾರಿಕವಾಗಿ, ವೈಜ್ಞಾನಿಕವಾಗಿ, ಪ್ರಗತಿಪರವಾಗಿ ಸಿದ್ದರಾಮಯ್ಯನವರು ಮಾತಾಡ್ತಾರೆ. ಆದರೆ ದಿಂಗಾಲೇಶ್ವರ ಸ್ವಾಮಿಗೆ ವೈಚಾರಿಕತೆ, ವೈಜ್ಞಾನಿಕತೆ, ಪ್ರಗತಿಪರ, ಬಸವಣ್ಣ ಅಂದರೆ ಯಾರು, ವಚನ ಚಳುವಳಿ ಅಂದ್ರೆ ಏನು, ಲಿಂಗಾಯತ ಅಂದರೆ ಏನು ಅಂತ ಹೇಳಿದ್ರೆ ಗೊತ್ತಿಲ್ಲ ಅವ್ರಿಗೆ. ಗೊತ್ತಿದ್ರೂ ಕೂಡ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಇದಕ್ಕೆ ಸ್ವಾಮೀಜಿಗಳು ಅಡ್ಡ ಯಾಕೆ ಬರ್ತಾರೆ ಅಂತ ಹೇಳಿದ್ರೆ, ಅವರು ಪಾದ ಪೂಜೆ ಮಾಡಿಸ್ಕೋಬೇಕು, ಪಾದೋದಕ ತಗೋಬೇಕು. ಯಾಕಂದರೆ ಲಿಂಗಾಯತ ಸಮಾಜ ಒಂದು ಯಾವುದು ಗುಣಮಟ್ಟದ ಸಮಾಜ ಆಗ್ಬಾರ್ದು, ಬುದ್ಧಿವಂತರಾಗಬಾರ್ದು ಅನ್ನತಕ್ಕಂಥದ್ದು, ಪ್ರತಿಭಾವಂತರಾಗಬಾರ್ದು ಅನ್ನೋದು ಅವ್ರದ್ದಿದೆ. ಯಾಕಂದರೆ ಪ್ರತಿಭಾವಂತವಾದರೆ, ಬುದ್ಧಿವಂತರಾದರೆ ಇವರು ಪಾದಪೂಜೆಯಿಂದ ಪಾದೋದಕದಿಂದ ದೂರ ಇರ್ತಾರೆ. ಅದಕ್ಕೆ ಹತ್ತಿರ ಪಾದಪೂಜೆಗೆ ಪಾದೋದಕ ಬೇಕಾದ್ರಿಂದ ಅವ್ರಿಗೆ ಅವರು ಯಾವುದು ಕೂಡ ಲಿಂಗಾಯತ ಧರ್ಮ ಪ್ರತ್ಯೇಕ ಆಗಬಾರ್ದು ಅನ್ನತಕ್ಕಂಥ ಇದೆ. ಈಗ ಲಿಂಗಾಯತ ಸಮಾಜ ಸ್ವಲ್ಪ ಕೆಟ್ಟೋಗಿದೆ ಹಳ್ಳಿ ಹಳ್ಳಿಗಳಲ್ಲಿ. ದಿಂಗಾಲರ ಸಮಾಜದ ಕೊಡುಗೆ ಏನು ಅವ್ರದ್ದು? ಏನು ಪಾದಯಾತ್ರೆ ಮಾಡಿದ್ದಾರೆ ಲಿಂಗಾಯತ ಸಮಾಜನ ಸರಿ ಮಾಡೋದಕ್ಕೆ? ಅಲ್ಲಿ ಲಿಂಗಾಯತರು ದಾರಿ ತಪ್ಪಿದಾಗ ಅದಕ್ಕೆ ಏನಾದ್ರು ಬಂದು ಸಮಾಜ ಸೇವೆ ಮಾಡಿದಾರ? ಇವ್ರ ಕೊಡುಗೆ ಏನು? ಅನ್ನದಾಸೋಹ ಮಾಡ್ತಾರಾ, ಜ್ಞಾನದಾಸೋಹ ಮಾಡ್ತಾರಾ, ವಿದ್ಯಾದಾಸೋಹ ಮಾಡ್ತಾರಾ? ಏನು ಮಾಡ್ತಾರೆ ಇವರು? ಏನು ಮಾಡಲ್ಲ. ಹಾಗಾಗಿ ಸಿದ್ದರಾಮಯ್ಯನವರೊಬ್ಬರು ರಾಜ್ಯದ ಮುಖ್ಯಮಂತ್ರಿಯಾಗಿ ಈಗ ಅಲ್ಪಸಂಖ್ಯಾತ ಧರ್ಮ ಆಗೋದಕ್ಕೆ ಅವರು ಪ್ರೋತ್ಸಾಹ ಕೊಡ್ತಾರೆ. ಹಾಗೆ ಬಸವಣ್ಣನವರು ಅನುಯಾಯಿ, ಬಸವಣ್ಣನವರ ಅನುಯಾಯಿ ಯಾರಾಗ್ತಾರೆ ಅವರೆಲ್ಲ ಒಪ್ಕೊಳ್ತೀವಿ ನಾವು. ಬಸವಣ್ಣನವ್ರಿಗೆ ವಿರೋಧ ವ್ಯಕ್ತಪಡಿಸೋರು ನಾವು ಕೂಡ ವಿರೋಧ ವ್ಯಕ್ತಪಡಿಸ್ತೀವಿ. ಹಾಗೆ ದಿಂಗಾಲೇಶ್ವರ ಸ್ವಾಮೀಜಿ ಏನೋ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ಆ ನಿಲುವು ಏನಿದೆ ಅದನ್ನು ನಾನು ಖಂಡಿಸ್ತೀನಿ, ಅದು ಖಂಡನಾರ್ಹ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಹೇಳಿ.
ಸಿದ್ದರಾಮಯ್ಯನವರು ಈಗ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಬಸವಣ್ಣನ ಘೋಷಣೆ ಮಾಡಿ ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಹಾಂ, ಈಗ ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥದ್ದು ಸಾಂಸ್ಕೃತಿಕ ನಾಯಕ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಮಾಡಿರ್ತಕ್ಕಂಥದ್ದು ಸಮಂಜಸವಾಗಿದೆ, ಅದು ಸರಿಯಾಗಿದೆ. ಅದು ಎಲ್ಲರಿಗೂ ಕೂಡ ಜನಗಳಿಗೆ ಸಾಂಸ್ಕೃತಿಕ ನಾಯಕ ಅಂತ ಕೊಟ್ಟಾಗ ಎಲ್ಲ ಇಡೀ ರಾಜ್ಯಾದ್ಯಂತ ಒಂದು ಮೂವ್ಮೆಂಟ್ ಚಳವಳಿ ಆಯಿತು. ಸಾಂಸ್ಕೃತಿಕ ನಾಯಕ ಅಂತ ಯಾರು ಕೊಟ್ಟಿರಲ್ಲ ಬಸವಣ್ಣವ್ರಿಗೆ. ಸಿದ್ದರಾಮಯ್ಯನವ್ರ ಸರ್ಕಾರ ಏನು ಮಾಡಿತು, ಸಾಂಸ್ಕೃತಿಕ ನಾಯಕ ಅಂತ ಕೊಟ್ಟಿದೆ. ಹಾಗೆ ಮಹಾರಾಷ್ಟ್ರದಲ್ಲಿ ವಿಲಾಸರಾವ್ ದೇಶ್ಮುಖ್ ಅಂತೇಳಿ ಆವಾಗ ಬಸವಣ್ಣವ್ರ ಫೋಟೋನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಇಡಬೇಕು ಅಂತ ಹೇಳಿದ್ರು. ಹಾಗೆ ಸಿದ್ದರಾಮಯ್ಯನವರು ಕೂಡ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರ ಹಾಕಬೇಕು ಅಂತ ಹೇಳಿದ್ರು. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವರ ಭಾವಚಿತ್ರ ಬಂದಿದೆ. ಈಗ ಸಿದ್ದರಾಮಯ್ಯನವರು ಬಂದ ಮೇಲೆ ಈ ಹೋರಾಟಕ್ಕೆ ಸ್ವಲ್ಪ ನಿಲುವು ಸಿಕ್ತು. ಒಂದು ಮುಖ್ಯವಾಹಿನಿಗೆ ಎಲ್ಲ ಲಿಂಗಾಯತ ಚಳವಳಿ ಬರ್ತದೆ. ನಾವು ಯಾವ ಪಾರ್ಟಿನೂ ಒಪ್ಕೊಳ್ಳಲ್ಲ, Congress, BJP ದಳ ಅಂತ ಒಪ್ಕೊಳ್ಳಲ್ಲ. ನಾವು ಒಪ್ಕೊಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಈಗ ಸಿದ್ದರಾಮಯ್ಯನವ್ರ ನಿಲುವೇನಿದೆ ಬಸವಣ್ಣವ್ರ ಬಗ್ಗೆ ಅದನ್ನು ನಾವು ಒಪ್ಕೊಳ್ತೀವಿ, ಅವ್ರಿಗೆ ಅಭಿನಂದನೆ ಸೂಚಿಸ್ತೀವಿ. ಅವರು ಈ ಕೆಲಸ ಇನ್ನೂ ಇವಾಗಲೂ ಮಾಡಿ ಇನ್ನು ಮುಂದೆ ಮಾಡಲಿ ಅಂತ ಹೇಳ್ತೀವಿ. ಅವರು ಕೇಂದ್ರ ಸರ್ಕಾರಕ್ಕೆ ಇದನ್ನು ಅಲ್ಪಸಂಖ್ಯಾತ ಧರ್ಮ ಮಾಡೋದಕ್ಕೆ ಅವರು ರೆಕಮೆಂಡ್ ಮಾಡೋ ಶಿಫಾರಸು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಕೇಳ್ಕೊತೀವಿ. ನೆಕ್ಸ್ಟ್.
ಸರ್, ಈಗ
ಒಂದು ನಿಮಿಷ ಇರಿ, ನಾನು ಪತ್ರಕರ್ತರ ಜೊತೆ ಮಾತಾಡ್ತೀನಿ, ನೀವು ಇರಿ, ನೀವು ಆಮೇಲೆ ಮಾತಾಡ್ರಿ, TV ವಾಹಿನಿ ಮುಂದೆ. ಹಾಂ ಹಾಂ ಹ್ಞೂ
ಅಂತಿಮವಾಗಿ ಈಗ ಜಾತಿ ಸಮೀಕ್ಷೆ ನಡೀತಾ ಇದೆ. ಜಾತಿ ಸಮೀಕ್ಷೆ ಸಂದರ್ಭದಲ್ಲಿ ಲಿಂಗಾಯತ ಬರ್ಸ್ಬೇಕು, ವೀರಶೈವ ಬರ್ಸ್ಬೇಕು ಮತ್ತು ಹಿಂದೂ ಅಂತ ಬರ್ಸ್ಬೇಕು, ಆ ರೀತಿ ಚರ್ಚೆಗಳು ಆಗ್ತಾ ಇದೆ, ಗೊಂದಲಗಳು ಉಂಟಾಗ್ತಾ ಇದೆ.
ನೋಡಿ, ಈಗ ನಾನು ನಿನ್ನೆ ನನ್ನ ಮನೆಗೆ ಸಮೀಕ್ಷೆ ಮಾಡೋಕ್ಕೆ ಬಂದಿದ್ದರು.
ನಿಮ್ಗೇನು
ಸಮೀಕ್ಷೆ ಮಾಡೋಕ್ಕೆ ಬಂದಾಗ ನನ್ನ ಮನೆಯವ್ರಿಗೆ ಹೇಳ್ಬಿಟ್ಟೋಗಿದೆ, ನಾನು ಕರೀರಿ ಅಂತೇಳಿ. ನಾನು ಹೋದೆ, ನಮ್ಮ ಮನೆಯಲ್ಲೇ ಕುಳಿತಿದ್ರು ಅವ್ರಿಗೆ. ನೋಡಿ, ನಾನೇನು ಹೇಳ್ತೀನಿ, ನನಗೆ ಗೊತ್ತಿದೆ ನನ್ನ ಧರ್ಮ ಏನು ಅಂತ, ಅದನ್ನು ನೀವು ಬರ್ಕೋಬೇಕು ಅಂತ ಹೇಳಿದೆ. ಯಾವ ಓಪನ್ ಮಾಡಿ ಅಂತ ಹೇಳಿದೆ. ಅದನ್ನು ಫೋನ್ನ ಓಪನ್ ಮಾಡಿದ್ರು. ಅಲ್ಲಿ ಜಾತಿನಲ್ಲಿ ಲಿಂಗಾಯತ ಅಂತ ಬರ್ರಿ, ಧರ್ಮಗಳ ಕಾರ್ಯ ಇನ್ನಿತರ ಧರ್ಮದಲ್ಲಿ ಲಿಂಗಾಯತ ಧರ್ಮ ಅಂತ ಬರ್ರಿ, ಇಷ್ಟೇ, ಇನ್ನೇನು ಇಲ್ಲ. ಹಾಂ, ಎರಡೇ, ಬೇರೆ ಇಲ್ಲ, ಬೇರೆ ಇನ್ನೇನು ಹೇಳಿ ಹೇಳಿ ಏನೇ
ಒಟ್ಟಾಗೆ ಮತ್ತೆ ಈ ಸಮಾವೇಶ ಲಿಂಗಾಯತ ಚಳುವಳಿಗೆ ಮತ್ತೆ ಚಳುವಳಿಯನ್ನ ಮತ್ತೆ ಪ್ರಚೋದನೆ ಮುನ್ನೆಲೆ ತಂದಿದೆ. ಮತ್ತೆ
ಮತ್ತೆ
ಈ ಸಮಾವೇಶ ಲಿಂಗಾಯತ ಚಳುವಳಿ ಏನ್ ನಡೀತು 2018 ಚುನಾವಣೆ ತೀವ್ರಗತಿಯಲ್ಲಿ ನಡೀತಲ್ಲ, ಆ ಸಂದರ್ಭದ ಚಳುವಳಿಯನ್ನ ಮತ್ತೆ ಮುನ್ನೆಲೆ ತಂದಿದೆ ಇದು.
ಹ್ಞೂ ಹ್ಞೂ 17ರಿಂದ ಪ್ರಾರಂಭದ್ದು, 17ರಿಂದ. ಹಾಂ ಹಾಂ ಇದು 2017ರಲ್ಲೂ ಕೂಡ ನಾವು ಕೂಡ ಮೈಸೂರಿನಲ್ಲಿ ದೊಡ್ಡ ಚಳವಳಿ ಮಾಡಿದ್ವು. ನಾವೆಲ್ಲ ಸೇರ್ಕೊಂಡು ನಮ್ಮ ಸ್ನೇಹಿತರು ಹಲವಾರು ಜನ ವಕೀಲರು ಬೇರೆ ಸಮಾಜದವರೆಲ್ಲ ಸೇರಿ 2007 ದೊಡ್ಡ ಚಳವಳಿ ಮಾಡಿದ್ವು. ಆ ಚಳವಳಿ ಮಾಡಿದ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಧರ್ಮ ಆಗಬೇಕು ಅಂತ ನಾವು ಹೋರಾಟ ಕೊಟ್ಟುವಾಗ ಆಗ ಕೆಲವರು ಲಿಂಗಾಯತರೇ, ಅವರು ವೀರಶೈವರು ಅಂತ ತಿಳ್ಕೊಂಡು ಯಾವುದೋ ಮಠದ ಒತ್ತಡಕ್ಕೆ ತಿಳ್ಕೊಂಡು ಅವರೆಲ್ಲ ಬಂದು ಪ್ರತಿಭಟನೆ ಮಾಡ್ತಾಯಿದ್ರು. ಈಗ ಅವರೆಲ್ಲ ಏನು ಮಾಡಿದ್ದಾರೆ, ಮೌನ ವಹಿಸಿದ್ದಾರೆ. ಮೌನ ವಹಿಸಿ ಏನು ಮಾಡಿದ್ರೆ ಕೆಲವರು ನಮ್ಮ ಕಡೆನೇ ಬಂದಿದ್ದಾರೆ, ಲಿಂಗಾಯತ ಮೂವ್ಮೆಂಟ್ ಬರಬೇಕು ಅಂತೇಳಿ. ಈ ಚಳವಳಿ ಚಳುವಾಗೇ ಇರ್ತದೆ, ಇದೇನೂ ಆಗಲ್ಲ. ಮೂವ್ಮೆಂಟ್, ಲಿಂಗಾಯತ ಮೂವ್ಮೆಂಟ್ ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಲಿಂಗಾಯತ ಚಳವಳಿ ಬಸವಣ್ಣವ್ರ ಕಾಲದಲ್ಲಿ ಆಗಿದೆ, ತದನಂತರನೂ ಆಗಿದೆ, ಈಗಲೂ ಆಗ್ತದೆ, ಮುಂದುವರಿತದೆ ಇದು.
ಓಕೆ, ನಿಮ್ಮ ಹೆಸರೇನಂದ್ರಿ?
ನಂದು ಅಂಬಳೆ ಶಿವಾನಂದ ಸ್ವಾಮಿ, ಹಿರಿಯ ನ್ಯಾಯವಾದಿಗಳು, ಮೈಸೂರು ವಕೀಲರ ಸಂಘ, ಮೈಸೂರು.
Thanks sir.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.